ಚಾ ಕುಡಿದಾಯ್ತಾ? ಚಾ ಕುಡಿದಾಯ್ತಾ? ಆಗ್ಲಿಲ್ವಾ? ಕನ್ನಡ ಏನೇಮಾಯ್ತುಕಾ ಈತಾನೆ?
ತುಳು ಮಾತ್ರ, ಕನ್ನಡ ಕೇಳ್ಕೊತಿಲ್ಲ.
ನಾ ಏತತಿಕ. ಇದು ನನ್ನ ಅಮ್ಮ, ಪರಂಪರಾ lady. Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮನೆಯಲ್ಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಇದೆ, ಹಾಗೆ ರೆಡಿ ಮಾಡ್ತಾ ಇದ್ದೇವೆ. ಮೆನುವಲ್ಲಿ ಏನೆಲ್ಲ ಇದೆ ಅಂತ ನೀವು ನೋಡ್ಕೊಂಡು ಬನ್ನಿ. ಇಲ್ಲಿ ಶಾವಿಗೆ, ಒತ್ತು ಶಾವಿಗೆ ರೆಡಿ ಆಗ್ತಾ ಇದೆ. ಈಗಿನ ಎಲ್ಲ ಟೈಮಲ್ಲಿ ಅದು ಕೈಯಲ್ಲಿ ಹಿಡ್ಕೊಂಡು ಒತ್ತುದು ಬರ್ತದೆ ಶಾವಿಗೆ. ಇದು ಎಲ್ಲ ಟ್ರೆಡಿಷನಲ್ ಸ್ಟೈಲಲ್ಲಿ, ಅಂದರೆ ದೊಡ್ಡ ಒತ್ತಿಗೆ ಇರುತ್ತೆ. ಅಜ್ಜಿ ಟೈಮಲ್ಲೆಲ್ಲ ನಾವು ಅಜ್ಜಿ ಮನೆಯಲ್ಲಿ ಈ ರೀತಿ ಒತ್ತು ಶಾವಿಗೆಯಲ್ಲಿ ಈ ರೀತಿ ಶಾವಿಗೆ ಮಾಡ್ತಿದ್ದದ್ದು. ಅದಕ್ಕೆ ಒಂದು ಮೂರು ಜನ ಆದರೂ ಬೇಕು. ಒಬ್ಬರು ಶಾವಿಗೆ ಅಂದರೆ ಒತ್ತಲಿಕ್ಕೆ, ಇನ್ನೊಬ್ಬರು ಉಂಡೆ ಉಂಟಲ್ಲ, ಅದನ್ನು ಮುಟ್ಲಿ ಅಂತ ಹೇಳ್ತಾರೆ, ಅದು ಹಾಕಲಿಕ್ಕೆ, ಮತ್ತು ಒಬ್ಬರು ಕೈಯಲ್ಲಿ ಈ ರೀತಿ ಶಾವಿಗೆ ತೆಗೀಲಿಕ್ಕೆ. ಈಗ ಎಲ್ಲ ಆ ರೀತಿ ಇಲ್ಲ, ಒಬ್ಬರೇ ಕೈಯಲ್ಲಿ ಇಟ್ಕೊಂಡು ಸಣ್ಣದು ಒತ್ತುವುದು ಬರ್ತದೆ, ಅದರಲ್ಲಿ ಮಾಡ್ಬೋದು. ಮೊದಲೆಲ್ಲ ಈ ರೀತಿ ಎಲ್ಲ ಮಾಡ್ತಿದ್ದದ್ದು. ಇದೆಲ್ಲ ಟ್ರೆಡಿಷನಲ್ ಸ್ಟೈಲ್. ಹಾಗೆ ನಾವು ಅಜ್ಜಿ ಮನೆಯಲ್ಲಿ ತುಂಬ ಮಂದಿ ಈ ರೀತಿ ಸೇರಿ ಎಲ್ಲ ಫ್ಯಾಮಿಲಿಯವರೆಲ್ಲ ಈ ರೀತಿ ಪಾರ್ಟಿ ಮಾಡ್ತಿದ್ದದ್ದು, ಅಂದರೆ ಗೆಟ್ ಟುಗೆದರ್ ಮಾಡ್ತಿದ್ದದ್ದು. ಈ ರೀತಿ ಎಲ್ಲ ಶಾವಿಗೆ ಮಾಡೋದು, ಒಟ್ಟಿಗೆ ಕೂತ್ಕೊಂಡು ಕುಕ್ಕಿಂಗ್ ಮಾಡೋದು, ಮತ್ತು ಒಟ್ಟಿಗೆ ಸೇರಿ ಊಟ ಮಾಡೋದು, ಆ ರೀತಿಯ ತುಂಬ ಫನ್, ಅಂದರೆ ಎಂಜಾಯ್ಮೆಂಟ್ ಇತ್ತು. ಈಗ ಕೂಡ ಅದನ್ನು ನಾವು ಕಂಟಿನ್ಯೂ ಮಾಡಿದ್ದೇವೆ. ಈಗ ವಿಲೇಜಲ್ಲಿಲ್ಲ, ಅಂದರೆ ಈಗ ಸಿಟಿಯಲ್ಲಿ. ಈಗ ಕೂಡ ಇದೇ ಒತ್ತು ಶಾವಿಗೆಯಲ್ಲಿ ಮಾಡೋದು, ಎಲ್ಲರೂ ಕೂಡಿ ಒಂದು ರೀತಿಯ ಫನ್, ಫ್ಯಾಮಿಲಿ ಫನ್ ಅಂತ ಹೇಳ್ಬೋದು. ಹಾಗೆ ಏನೆಲ್ಲ ತಯಾರಿ ಮಾಡ್ತಿದ್ದೇವೆ ಅಂತ ನೀವೇ ನೋಡಿ. ಇದು ನೋಡಿ, ಈ ರೀತಿ ನಾವು ಶಾವಿಗೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇವೆ. ಈಗ ಎಲ್ಲ ರೌಂಡ್ ಶೇಪಲ್ಲಿ ಕೂಡ ಮಾಡ್ತಾರೆ, ಈ ರೀತಿ ಕೂಡ ಮಾಡ್ತಾರೆ ಮತ್ತು ರೌಂಡ್ ಶೇಪಲ್ಲಿ ಕೂಡ ಮಾಡ್ತಾರೆ. ಎರಡೂ ಒಂದೇ, ಹೋಗೋದು ಹೊಟ್ಟೆಗೇನೆ. ಹಾಗೆ ನೋಡಿ, ಈ ಉಂಡೆ ಎಲ್ಲ ರೆಡಿಯಾಗಿದೆ. ಈ ಉಂಡೆ ಎಲ್ಲ ಮೊದಲೆಲ್ಲ ಸ್ಟೀಮ್ ಎಲ್ಲ ತಗೊಂಡು, ಅಂದರೆ ಅಕ್ಕಿಯನ್ನು ನೆನೆಸಿಟ್ಟು ಎಲ್ಲ ಸ್ಟೀಮ್ ಮಾಡಲಿಕ್ಕೆ ಉಂಟು. ನಂತರ ಈ ರೀತಿ ಒತ್ತುವುದು, ಒತ್ತು ಶಾವಿಗೆಯಲ್ಲಿ. ನೋಡಿ, ಶಾವಿಗೆ ಎಷ್ಟು ಒಳ್ಳೆ ರೆಡಿ ಆಗುತ್ತೆ. ಒಂದು ರೀತಿಯ ಫ್ಯಾಮಿಲಿ ಫನ್ ಅಂತ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಸೇರಿ ಈ ರೀತಿ ಮಾಡಿ ಮಾತಾಡಿ ಮಾತಾಡಿ ಮಾಡುವಾಗ ಒಂದು ರೀತಿಯ ಫನ್. ಇದು ನನ್ನ ಅಂಕಲ್, ತಾಯಿಯ ತಮ್ಮ.
ಇಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್, ತಾಯಿಯ ಸೈಡ್ ಅವರೆಲ್ಲ, ನಮ್ಮದು ನನ್ನ ಅಂಕಲ್, ಆಂಟಿ ಎಲ್ಲ ನಾವೆಲ್ಲ ಸೇರಿ ಒತ್ತು ಶಾವಿಗೆ ಮಾಡ್ತಾ ಇದ್ದೇವೆ. ಈಗ ಎಲ್ಲ ಈಗಿನ ಕಾಲದಲ್ಲಿ ತುಂಬ ಕಡಿಮೆ ಈ ರೀತಿ ಫ್ಯಾಮಿಲಿಯವರು ಒಟ್ಟಿಗೆ ಸೇರುವುದೆಲ್ಲ. ಒಂದೇ ಫ್ಯಾಮಿಲಿ ಅಂದರೆ ತಂದೆ, ತಾಯಿ ಮತ್ತು ಮಕ್ಕಳು ಅಷ್ಟೇ ಇರ್ತಾರೆ. ಅಂದರೆ ದೊಡ್ಡ ಫ್ಯಾಮಿಲಿ ಈ ರೀತಿ ಸಿಗೋದು ತುಂಬ ಕಡಿಮೆ. ನಮಗೂ ದುಬೈಯಲ್ಲಂತೂ ಇಲ್ಲವೇ ಇಲ್ಲ. ಇಂಡಿಯಾಕ್ಕೆ ಬಂದರೆ ಮಾತ್ರ ಈ ರೀತಿಯ ಫ್ಯಾಮಿಲಿ ಒಟ್ಟಿಗೆ ಎಂಜಾಯ್ಮೆಂಟ್ ಸಿಗುತ್ತೆ. ಅಂದರೆ ಈ ರೀತಿ ಒಟ್ಟಿಗೆ ಸೇರಿ ಕುಕ್ಕಿಂಗ್ ಮಾಡೋದು ಮತ್ತು ಊಟ ಮಾಡೋದು ಮತ್ತು ಯಾವುದೇ ಫೆಸ್ಟಿವಲ್ ಆಗಲಿ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತೇವೆ. ಈಗನೂ ಅದು ರೂಢಿಯಾಗಿ ಇಟ್ಟಿದ್ದಾರೆ. ಅಂದರೆ ಮನೆಯಲ್ಲಿರುವ ಮುಖ್ಯಸ್ಥರು, ಮೇಯ್ನರು ಅವರು ಈಗ ಕೂಡ ಈ ರೀತಿಯ ಒಟ್ಟಿಗೆ ಸೇರಿ ಮಾಡುವುದೆಲ್ಲ ನಾವು ಮಾಡ್ತಾ ಇದ್ದೇವೆ. ಸ್ಪೆಷಲಿ ನನ್ನ ಆಂಟಿಯಂದಿರು ಎಲ್ಲ ಇದನ್ನು ಈಗಲೂ ರೂಢಿಯಾಗಿ ಮಾಡಿದ್ದಾರೆ. ಅಂದರೆ ಮೊದಲು ಹೇಗೆ ನಾವು ಅಜ್ಜಿ ಮನೆಯಲ್ಲಿ ಆಚರಿಸ್ತಿದ್ದೆವೋ ಅದೇ ರೀತಿ ಈಗನೂ ಮಾಡ್ತೇವೆ. ಹಾಗೆ ಅಜ್ಜಿ ಕೂಡ ಇದ್ದಾರೆ. ಅವರಿಗೆ ಈಗ 94 ಆಗುತ್ತೆ. ಅವರು ಕೂಡ ತುಂಬ ಖುಷಿಯಾಗಿರ್ತಾರೆ. ಈ ರೀತಿ ನಾವು ಅವರ ಮಕ್ಕಳು, ಮೊಮ್ಮಕ್ಕಳು ಮತ್ತು ಗ್ರ್ಯಾಂಡ್ ಚಿಲ್ಡ್ರನ್ ಎಲ್ಲ ಒಟ್ಟಿಗೆ ಸೇರುವಾಗ ಅವರಿಗೂ ಕೂಡ ಒಂದು ರೀತಿಯ ಖುಷಿ. ಹಾಗೆ ಈ ರೀತಿ ಮಾಡಬೇಕು ಎಲ್ಲರೂ ಕೂಡ. ಆಗ ದೊಡ್ಡವರಿಗೆ ಕೂಡ ಖುಷಿಯಾಗುತ್ತೆ. ಈಗಿನ ಮಕ್ಕಳಿಗೆ ಕೂಡ ಅಷ್ಟೇ ಅಲ್ಲದೆ ತುಂಬ ಕಡಿಮೆ ಈ ರೀತಿಯ ಜಾಯಿಂಟ್ ಫ್ಯಾಮಿಲಿ ನೋಡಲಿಕ್ಕೆ ಸಿಗುವುದು. ಹಾಗೆ ಮಾಡಿದರೆ, ಈ ರೀತಿಯ ಒಟ್ಟಿಗೆ ಸೇರಿ ಎಲ್ಲ ಮಾಡಿದರೆ ಈಗಿನ ಮಕ್ಕಳಿಗೆ ಕೂಡ ಒಂದು ರೀತಿ ಖುಷಿಯಾಗುತ್ತೆ. ನೋಡಿ, ಈ ರೀತಿಯ ಉಂಡೆ ಅಂದರೆ ನಾರ್ಮಲಾಗಿ ನಾವು ಮುಟ್ಲಿ ಮಾಡ್ತೇವಲ್ಲ, ಉಂಡೆ ಮಾಡ್ತೇವೆ, ಅದಕ್ಕೆ ಒಂದು ಹೋಲ್ ತೆಗಿತೇವೆ. ಇದು ನನಗೆ ಗೊತ್ತಿರಲಿಲ್ಲ, ಇದು ಯಾಕೆ ಆ ರೀತಿಯ ಹೋಲ್ ತೆಗೆಯುವುದಂದರೆ ಯಾವ ಸೈಡಲ್ಲಿ ಹಾಕುವುದು ಅದನ್ನು ಅಂತ. ಅದು ಒಂಥರ ಹೋಲ್ ಮಾಡಿ ಇಟ್ಟರೆ ಅದು ಗೊತ್ತಾಗುತ್ತೆ ಅಂತೆ, ಅದರ ಮೇಲ್ಗಡೆ ಬರಬೇಕು ಹೋಲ್ ಮಾಡಿದ ಪ್ಲೇಸ್ ಉಂಟಲ್ಲ ಹಾಗೆ ಅಂತ ಹೇಳಿದರು ಅಂಕಲ್. ಹಾಗೆ ನಾವು ಕೂಡ ಈ ರೀತಿ ಫ್ಯಾಮಿಲಿ ಎಂಜಾಯ್ ಮಾಡ್ತಾ ಕೆಲಸ ಮಾಡ್ತಾ ಮಾಡ್ತಾ ಕೆಲವು ಜೋಕ್ಸ್ ಮತ್ತು ಫನ್ ಈ ರೀತಿ ಎಲ್ಲ ಇರುತ್ತೆ ನಮ್ಮದು. इसको थोड़ा फेमस करेगा.
किसको? टीचर को.
ಟೀಚರ್ को.
आता ಕೆಟ್ಟಿಗೆ.
ಈ ಶಾವಿಗೆ ಮಟನ್ ಕರಿ, ಚಿಕನ್ ಕರಿಗಂತೂ ಒಳ್ಳೆ ಕಾಂಬಿನೇಷನ್. ನಾವು ಮಟನ್ ಕರಿ ರೆಡಿ ಮಾಡ್ತಾ ಇದ್ದೇವೆ. ಈವನ್ ಇದು ತೆಂಗಿನ ಹಾಲು ಕೂಡ ಹಾಕಿ ಶಾವಿಗೆ ತಿಂದರೂ ಇನ್ನೂ ಸೂಪರಾಗಿರುತ್ತೆ. Then go far. ಪಜೆ ಪನ್ಪಳೆ, ಪಜೆ ಪನ್ಪಳೆ. ಇದಕ್ಕೆ ಪಜೆ ಪನ್ಪಳೆ ಅಂತ ಹೇಳ್ತಾರೆ.
ಸ್ಟಾರ್ಟ್ ಆಗಲಿ.
ಅದು ಲಗಿ ಲಗಿಯೇ.
ಅವೇಂದ ಅಶಿ ಖರ್ಚೆ ಅಶಿ ಅಶಿ ಖರ್ಚ ಅಶಿ. ನೋಡಿ, ಹೀಗೆ ಮಾಡಬೇಕು, ಪತಲ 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 ಮಾಡಬೇಕು, ತೆಳು ತೆಳುವಾಗಿ. ನೋಡಿ, ಇಷ್ಟು ರೆಡಿಯಾಗಿದೆ ಪಜೆ ಮಡ್ಪಾಲೆ. ನೋಡಿ, ಪಜೆ ಅಂದರೆ ಮಂದ್ರಿ, ಮಂದ್ರಿ. ಅದನ್ನು ಫೋಲ್ಡ್ ಮಾಡಲಿಕ್ಕೆ ಉಂಟು ನೋಡಿ, ಈ ರೀತಿ ಮ್ಯಾಟ್ ಫೋಲ್ಡಿಂಗ್. ಮ್ಯಾಟ್ ಉಂಟಲ್ಲ, ಈ ರೀತಿ ಫೋಲ್ಡ್ ಮಾಡೋದು. ಇಲ್ಲಿ ಮಟನ್ ಗ್ರೇವಿ ರೆಡಿ ಆಗ್ತಾ ಉಂಟು, ಗ್ರೀನ್ ಮಸಾಲ, ಇದು ಪೋರ್ಕ್ ಚಿಲ್ಲಿ. ಇವತ್ತು ಸ್ಪೆಷಲ್ ಡೇ ಏನಂದರೆ ಅಂಕಲ್ ಆಂಟಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ. ಹಾಗೆ ಸ್ಪೆಷಲ್ ಪಕ್ವಾನ್ ರೆಡಿ ಆಗ್ತಾ ಉಂಟು. ಇದು ನೋಡಿ ಇಲ್ಲಿ, ಇದು ಹನಿ ವಿಂಗ್ಸ್ ಮ್ಯಾರಿನೇಟ್ ಮಾಡಿ ಇಟ್ಟಿದೆ. ಬಟರ್ ಚಿಕನ್, ಬಟರ್ ಪನ್ನೀರ್ ಮಸಾಲ ಮತ್ತು ಫಿಶ್ ಫ್ರೈ ಈಗ ಮಧ್ಯಾಹ್ನಕ್ಕೆ. Honey chicken, honey wings. Aunty, ಎಂತ ನಗುದು? ಹನಿ ವಿಂಗ್ಸ್ ಇದು.
हांव तो.
ಗೀ ರೈಸ್. बघून असं. ವಾವ್ ವಾವ್, ಪಜೆ.
ವಜೆ ಕರಿ.
ವೆಜ್ಜಲ್ಲಿ ಭಿಂಡಿ ಫ್ರೈ. ಇದು ಒತ್ತು ಶಾವಿಗೆ. ಇದು ರಸ್ಟೆಲ್ಲ ಆಗದಾಗೆ ಇದಕ್ಕೆ ಎಣ್ಣೆಲ್ಲ ಒರೆಸಿ ಇಡ್ತಾರೆ. ಹಳೆಯ ಕಾಲದಿಂದ ಇದು ಬಂದಿದೆ. ಯಾರೆಲ್ಲರ ಮನೆಯಲ್ಲೂ ಈ ರೀತಿಯ ಒತ್ತು ಶಾವಿಗೆ ಇದೆ, ಈಗಲೂ ಈ ರೀತಿಯ ಒತ್ತು ಶಾವಿಗೆಯಲ್ಲಿ ಶಾವಿಗೆಯನ್ನು ಮಾಡ್ತಿದ್ದೀರಿ ಅಂತ ಕಮೆಂಟ್ ಮಾಡಿ. ಮತ್ತು ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care.